ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಮಧುಬನ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ನೀವು ಸದಾ ನೆನಪು ಎಂಬ ನೇಣು ಹಾಕಿಕೊಂಡಿರಬೇಕಾಗಿದೆ. ನೆನಪಿನಿಂದಲೇ ಆತ್ಮವು ಸತ್ಯ ಚಿನ್ನವಾಗುವುದು. ಇವತ್ತು ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ, ಯಾವ ಬಲವು ವಿಕಾರಿ ದೃಷ್ಟಿಯನ್ನು ಕೂಡಲೇ ಪರಿವರ್ತನೆ ಮಾಡಿಬಿಡುತ್ತದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ಆತ್ಮದಲ್ಲಿ ಯಾವಾಗ ಜ್ಞಾನದ ಮೂರನೇ ನೇತ್ರದ ಬಲ ಬಂದು ಬಿಡುತ್ತದೆಯೋ ಆಗ ವಿಕಾರಿತನವು ಸಮಾಪ್ತಿಯಾಗಿ ಬಿಡುತ್ತದೆ. ತಂದೆಯ ಶ್ರೀಮತವಾಗಿದೆ, ಮಕ್ಕಳೇ ನೀವೆಲ್ಲರೂ ಪರಸ್ಪರ ಸೋದರ ಸೋದರಿಯಾಗಿದ್ದೀರಿ, ಸೋದರ ಸೋದರಿಯಾಗಿದ್ದೀರಿ ಎಂಬ ನಿಮ್ಮ ದೃಷ್ಟಿ ಎಂದೂ ವಿಕಾರಿಯಾಗಲು ಸಾಧ್ಯವಿಲ್ಲ. ನೀವು ಸದಾ ನೆನಪಿನ ಮಸ್ತಿನಲ್ಲಿರಿ. ವಾಹ ಅದೃಷ್ಟವೇ ವಾಹ, ನಮಗೆ ಭಗವಂತನೇ ಓದಿಸುತ್ತಾರೆ. ಹೀಗೆ ವಿಚಾರ ಮಾಡಿದಾಗ ಸದಾ ನಶೆ ಏರುವುದು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆಯು ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ತಿಳಿದಿದೆ, ಆತ್ಮಿಕ ತಂದೆಯೂ ಸಹ ಆತ್ಮನೇ ಆಗಿದ್ದಾರೆ. ಆದರೆ ಅವರು ಸಂಪೂರ್ಣನಾಗಿದ್ದಾರೆ. ಅವರಲ್ಲಿ ಯಾವುದೇ ತುಕ್ಕು ಹಿಡಿಯೋದಿಲ್ಲ. ಶಿವ ತಂದೆಯು ಕೇಳುತ್ತಾರೆ, ನನ್ನಲ್ಲಿ ತುಕ್ಕು ಇದೆ? ಇಲ್ಲವೇ ಇಲ್ಲ. ಈ ದಾದಾವರಲ್ಲಿ ತುಕ್ಕು ಹಿಡಿದಿತ್ತು. ಇವರಲ್ಲಿ ತಂದೆಯು ಪ್ರವೇಶ ಮಾಡೋದ್ರಿಂದ ಸಹಯೋಗವೂ ಸಿಗುತ್ತದೆ. ಮೂಲ ಮಾತೇನೆಂದರೆ, ಪಂಚವಿಕಾರಗಳ ಕಾರಣ ಆತ್ಮದಲ್ಲಿ ತುಕ್ಕು ಹಿಡಿಯೋದ್ರಿಂದ ಆತ್ಮವು ಅಪವಿತ್ರವಾಗಿ ಬಿಟ್ಟಿದೆ. ಆದ್ದರಿಂದ ತಂದೆಯನ್ನು ಎಷ್ಟೆಷ್ಟು ನೆನಪು ಮಾಡುತ್ತೀರೋ ಅಷ್ಟು ತುಕ್ಕು ಇಳಿಯುತ್ತಾ ಹೋಗುವುದು. ಭಕ್ತಿ ಮಾರ್ಗದ ಕತೆಗಳನ್ನಂತೂ ಜನ್ಮ ಜನ್ಮಾಂತರಗಳಿಂದ ಕೇಳುತ್ತಾ ಬಂದಿದ್ದೀರಿ. ಆದರೆ ಇಲ್ಲಿನ ಮಾತೇ ಭಿನ್ನವಾಗಿದೆ. ಈಗ ನಿಮಗೆ ಜ್ಞಾನ ಸಾಗರದಿಂದ ಜ್ಞಾನವು ಸಿಗುತ್ತಿದೆ. ನಿಮ್ಮ ಬುದ್ಧಿಯಲ್ಲಿ ಗುರಿ ಧ್ಯೇಯವಿದೆ, ಮತ್ಯಾವುದೇ ಸತ್ಸಂಗಗಳಲ್ಲಿ ಗುರಿ ಧ್ಯೇಯವಿರುವುದಿಲ್ಲ. ಡ್ರಾಮಾನುಸಾರ ಈಶ್ವರ ಸರ್ವವ್ಯಾಪಿ ಎಂದು ಹೇಳಿ ನನ್ನ ನಿಂದನೆ ಮಾಡುತ್ತಿರುತ್ತಾರೆ. ಮನುಷ್ಯರು ಇದನ್ನೂ ಸಹ ತಿಳಿದುಕೊಳ್ಳುವುದಿಲ್ಲ. ಇದು ಡ್ರಾಮಾ ಆಗಿದೆ. ಇದರಲ್ಲಿ ರಚಯಿತ ನಿರ್ದೇಶಕನೂ ಸಹ ಡ್ರಾಮಾದಲ್ಲಿ ಬಂಧಿತನಾಗಿದ್ದಾರೆ. ಭಲೆ ಸರ್ವಶಕ್ತಿವಂತನೆಂದು ಗಾಯನವಿದೆ, ಆದರೆ ನಿಮಗೆ ತಿಳಿದಿದೆ ಅಂತಹ ತಂದೆಯೂ ಸಹ ಡ್ರಾಮಾದ ಪಟ್ಟಿಯ ಮೇಲೆ ನಡೆಯುತ್ತಿದ್ದಾರೆ. ತಂದೆಯೇ ಸ್ವಯಂ ಬಂದು ತಿಳಿಸಿಕೊಡುತ್ತಾರೆ, ಹೇಳುತ್ತಾರೆ, ನನ್ನಾತ್ಮದಲ್ಲಿ ಅವಿನಾಶಿ ಪಾತ್ರವು ನಿಗದಿಯಾಗಿದೆ, ಅದರನುಸಾರ ಓದಿಸುತ್ತೇನೆ. ಏನೆಲ್ಲವನ್ನು ತಿಳಿಸುತ್ತೇನೆಯೋ ಎಲ್ಲವೂ ಡ್ರಾಮಾದಲ್ಲಿ ಪೂರ್ವ ನಿಶ್ಚಿತವಾಗಿದೆ. ಈಗ ನೀವು ಪುರುಷೋತ್ತಮ ಸಂಗಮಯುಗದಲ್ಲಿ ಪುರುಷೋತ್ತಮರಾಗಬೇಕಾಗಿದೆ. ಭಗವಾನು ವಾಚವಿದೆಯಲ್ಲವೇ? ನೀವು ಮಕ್ಕಳು ಪುರುಷಾರ್ಥ ಮಾಡಿ ಈ ಲಕ್ಷ್ಮೀನಾರಾಯಣರಾಗಬೇಕಾಗಿದೆ. ನೀವು ವಿಶ್ವದ ಮಾಲೀಕರಾಗಬೇಕೆಂಬ ಮಾತನ್ನು ಮತ್ಯಾವ ಮನುಷ್ಯಾತ್ಮರೂ ಸಹ ಹೇಳಲು ಸಾಧ್ಯವಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ನಾವು ವಿಶ್ವದ ಮಾಲೀಕರು, ನರನಿಂದ ನಾರಾಯಣನಾಗು ನಾಗೋದಕ್ಕಾಗಿಯೇ ಬಂದಿದ್ದೇವೆ. ಭಕ್ತಿ ಮಾರ್ಗದಲ್ಲಿ ಜನ್ಮ ಜನ್ಮಾಂತರದ ಕತೆಗಳನ್ನು ಕೇಳುತ್ತಾ ಬರುತ್ತಿದ್ದೆವು, ಅರ್ಥವೇನೂ ಆಗುತ್ತಿರಲಿಲ್ಲ. ಈಗ ನಿಮಗೆ ತಿಳಿದಿದೆ, ಅವಶ್ಯವಾಗಿ ಈ ಲಕ್ಷ್ಮೀನಾರಾಯಣ ರಾಜ್ಯವು ಸ್ವರ್ಗದಲ್ಲಿತ್ತು, ಈಗ ಇಲ್ಲ. ತ್ರಿಮೂರ್ತಿಯ ಬಗ್ಗೆಯೂ ಮಕ್ಕಳಿಗೆ ತಿಳಿಸಲಾಗಿದೆ. ಬ್ರಹ್ಮನ ಮೂಲಕವೇ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುತ್ತದೆ. ಸತ್ಯುಗದಲ್ಲಿ ಇದೊಂದೇ ಧರ್ಮವಿತ್ತು, ಮತ್ಯಾವ ಧರ್ಮವೂ ಇರಲಿಲ್ಲ. ಈಗ ಆ ಮೊದಲಿನ ಧರ್ಮವಿಲ್ಲ, ಪುನಃ ಸ್ಥಾಪನೆಯಾಗುತ್ತಿದೆ. ತಂದೆಯು ತಿಳಿಸುತ್ತಾರೆ, ನಾನು ಕಲ್ಪಕಲ್ಪದ ಸಂಗಮಯುಗದಲ್ಲಿ ಬಂದು ನೀವು ಮಕ್ಕಳಿಗೆ ಓದಿಸುತ್ತೇನೆ. ಇದು ಪಾಠಶಾಲೆಯಲ್ಲವೇ? ಮಕ್ಕಳು ಇಲ್ಲಿ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳಬೇಕಾಗಿದೆ, ಪಂಚವಿಕಾರಗಳನ್ನು ತೆಗೆಯಬೇಕಾಗಿದೆ. ನೀವೇ ದೇವತೆಗಳ ಮುಂದೆ ಹೋಗಿ ತಾವು ಸರ್ವಗುಣ ಸಂಪನ್ನರು, ನಾವು ಪಾಪಿಗಳಾಗಿದ್ದೇವೆಂದು ಹಾಡುತ್ತಿದ್ದೀರಿ. ಭಾರತವಾಸಿಗಳೇ ದೇವತೆಗಳಾಗಿದ್ದೀರಿ. ಸತ್ಯುಗದಲ್ಲಿ ಈಗ ಈ ಲಕ್ಷ್ಮೀನಾರಾಯಣರು ಪೂಜ್ಯರಾಗಿದ್ದರು, ನಂತರ ಕಲಿಯುಗದಲ್ಲಿ ಪೂಜಾರಿಗಳಾದರು. ಈಗ ಪುನಃ ಪೂಜ್ಯರಾಗುತ್ತಿದ್ದೀರಿ. ಮೊದಲು ಪೂಜ್ಯ ಸತೋಪ್ರಧಾನ ಆತ್ಮಗಳಿದ್ದರು, ಅವರ ಶರೀರವೂ ಸತೋಪ್ರಧಾನವಾಗಿತ್ತು. ಆತ್ಮವು ಹೇಗೋ ಶರೀರವೂ ಹಾಗೆ ತಯಾರಾಗುತ್ತದೆ. ಚಿನ್ನದಲ್ಲಿ ಲೋಹ ಬೆರಕೆಯಾದರೆ ಅದರ ಬೆಲೆಯೇ ಕಡಿಮೆಯಾಗಿ ಬಿಡುತ್ತದೆ. ನಿಮ್ಮ ಬೆಲೆಯೂ ಸಹ ಬಹಳ ಶ್ರೇಷ್ಠವಾಗಿತ್ತು, ಈಗ ಎಷ್ಟೊಂದು ಕನಿಷ್ಠರಾಗಿ ಬಿಟ್ಟಿದ್ದೀರಿ. ನೀವು ಪೂಜ್ಯರಾಗಿದ್ದೀರಿ, ಈಗ ಪೂಜಾರಿಗಳಾಗಿದ್ದೀರಿ. ಈಗ ಎಷ್ಟು ಯೋಗದಲ್ಲಿರುತ್ತೀರೋ ಅಷ್ಟು ತುಕ್ಕು ಇಳಿಯುತ್ತದೆ ಮತ್ತು ತಂದೆಯೊಂದಿಗೆ ಪ್ರೀತಿ ಉಂಟಾ ಉಂಟಾಗುತ್ತಾ ಹೋಗುತ್ತದೆ, ಖುಷಿಯೂ ಇರುತ್ತದೆ. ತಂದೆಯು ಸ್ಪಷ್ಟವಾಗಿ ತಿಳಿಸುತ್ತಾರೆ, ಮಕ್ಕಳೇ, ಇಡೀ ದಿನದಲ್ಲಿ ನಾವು ಎಷ್ಟು ಸಮಯ ನೆನಪು ಮಾಡುತ್ತೇವೆಂದು ಚಾರ್ಟ್ ಇಡಿ. ನೆನಪಿನ ಯಾತ್ರೆ ಎಂಬ ಶಬ್ದವು ಸರಿಯಾಗಿದೆ. ನೆನಪು ಮಾಡುತ್ತಾ ಮಾಡುತ್ತಾ ತುಕ್ಕು ಇಳಿಯುತ್ತಾ ಅಂತಿಮದ ಗತಿ ಸೋಗತಿಯಾಗುವುದು. ಆ ಮಾರ್ಗದರ್ಶಕರಂತೂ ತೀರ್ಥಯಾತ್ರೆಗಳಿಗೆ ಕರೆದುಕೊಂಡು ಹೋಗುತ್ತಾರೆ. ಆದರೆ ಇಲ್ಲಿ ಸ್ವಯಂ ಆತ್ಮವೇ ಯಾತ್ರೆ ಮಾಡುತ್ತದೆ. ತನ್ನ ಪರಂಧಾಮಕ್ಕೆ ಹೋಗಬೇಕಾಗಿದೆ. ಏಕೆಂದರೆ ಈಗ ಸೃಷ್ಟಿಚಕ್ರವು ಮುಕ್ತಾಯವಾಗುತ್ತದೆ. ಇದು ಬಹಳ ಕೊಳಕು ಪ್ರಪಂಚವಾಗಿದೆ. ಪ್ರ ಪರಮಾತ್ಮನನ್ನು ಯಾರೂ ತಿಳಿದುಕೊಂಡಿಲ್ಲ, ತಿಳಿದುಕೊಳ್ಳುವುದೇ ಇಲ್ಲ. ಆದ್ದರಿಂದ ವಿನಾಶಕಾಲೇ ವಿಪರೀತ ಬುದ್ಧಿ ಎಂದು ಹೇಳಲಾಗುತ್ತದೆ. ಅವರಿಗೆ ಈ ನರಕವೇ ಸ್ವರ್ಗದ ಸಮಾನವಾಗಿದೆ.
ಅವರ ಬುದ್ಧಿಯಲ್ಲಿ ಈ ಮಾತುಗಳು ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ನೀವು ಮಕ್ಕಳಿಗೆ ಇದೆಲ್ಲವನ್ನೂ ಸಹ ವಿಚಾರ ಸಾಗರ ಮಂಥನ ಮಾಡಲು ಬಹಳ ಏಕಾಂತವೂ ಬೇಕು. ಇಲ್ಲಂತೂ ಏಕಾಂತವು ಬಹಳ ಚೆನ್ನಾಗಿದೆ. ಆದ್ದರಿಂದ ಮಧುಬನದ ಮಹಿಮೆ ಇದೆ. ಮಕ್ಕಳಿಗೆ ಈಗ ಬಹಳ ಖುಷಿ ಇರಬೇಕು. ನಾವು ಜೀವಾತ್ಮರಿಗೆ ಪರಮಾತ್ಮ ಓದಿಸುತ್ತಿದ್ದಾರೆ. ಕಲ್ಪದ ಹಿಂದೆಯೂ ಸಹ ಇದೇ ರೀತಿ ಓದಿಸಿದ್ದರು. ಕೃಷ್ಣನ ಮಾತಿಲ್ಲ. ಕೃಷ್ಣನು ಚಿಕ್ಕ ಮಗುವಾಗಿದ್ದನು. ಕೃಷ್ಣನು ಆತ್ಮನಾಗಿದ್ದಾರೆ, ತಂದೆಯು ಪರಮಾತ್ಮನಾಗಿದ್ದಾರೆ. ಮೊದಲ ನಂಬರಿನ ಶ್ರೀಕೃಷ್ಣನ ಆತ್ಮವೇ ಈಗ ಅಂತಿಮದಲ್ಲಿ ಬಂದು ಬಿಟ್ಟಿದೆ. ಆದ್ದರಿಂದ ಹೆಸರು ಸಹ ಬದಲಾಯಿತು. ಬಹಳ ಜನ್ಮಗಳ ಅಂತಿಮದ ಜನ್ಮದಲ್ಲಿ ಹೆಸರಂತೂ ಬದಲಾಗುತ್ತದೆ ಅಲ್ಲವೇ? ಇವರು ದಾದಾ ಲೇಖರಾಜ್ರವರು ಆಗಿದ್ದಾರೆ. ಇವರದೇ ಬಹಳ ಜನ್ಮಗಳ ಅಂತಿಮ ಜನ್ಮವಾಗಿದೆ. ತಂದೆಯು ತಿಳಿಸುತ್ತಾರೆ, ನಾನು ಇವರಲ್ಲಿ ಅಂದ್ರೆ ಬ್ರಹ್ಮ ತಂದೆಯಲ್ಲಿ ಪ್ರವೇಶ ಮಾಡಿ ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ತಂದೆಯು ಯಾರಲ್ಲಾದರೂ ಬರಲೇಬೇಕಲ್ಲವೇ? ಶಾಸ್ತ್ರಗಳಲ್ಲಿ ಈ ಮಾತುಗಳಿಲ್ಲ. ತಂದೆಯು ನೀವು ಮಕ್ಕಳಿಗೆ ಓದಿಸುತ್ತಾರೆ, ನೀವೇ ಓದುತ್ತೀರಿ. ನಂತರ ಸತ್ಯುಗದಲ್ಲಿ ಈ ಜ್ಞಾನವಿರಲಿಲ್ಲ, ಅಲ್ಲಿ ಪ್ರಾರಬ್ಧವಿರುತ್ತದೆ. ತಂದೆಯು ಸಂಗಮ ಯುಗದಲ್ಲಿ ಬಂದು ಈ ಜ್ಞಾನವನ್ನು ತಿಳಿಸುತ್ತಾರೆ. ನಂತರ ನೀವು ಪದವಿಯನ್ನು ಪಡೆಯುತ್ತೀರಿ. ಈ ಸಮಯವೇ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ಪಡೆಯುವ ಸಮಯವಾಗಿದೆ. ಆದ್ದರಿಂದ ಮಕ್ಕಳು ಹುಡುಗಾಟಿಕೆ ಮಾಡಬಾರದು. ಮಾಯೆಯು ಬಹಳ ಆಲಸ್ಯ ತರಿಸುತ್ತದೆ. ಆಗ ಅವರ ಅದೃಷ್ಟದಲ್ಲಿ ಇಲ್ಲವೆಂದು ತಿಳಿಯಲಾಗುವುದು. ತಂದೆಯಂತೂ ಪುರುಷಾರ್ಥ ಮಾಡಿಸುತ್ತಾರೆ, ಆದರೆ ಅದೃಷ್ಟದಲ್ಲಿ ಎಷ್ಟೊಂದು ಅಂತರವಾಗಿ ಬಿಡುತ್ತದೆ. ಕೆಲವರು ಉತ್ತೀರ್ಣರು, ಇನ್ನು ಕೆಲವರು ಅನುತ್ತೀರ್ಣರಾಗಿ ಬಿಡುತ್ತಾರೆ. ಡಬಲ್ ಕಿರೀಟಧಾರಿಗಳಾಗಲು ಪುರುಷಾರ್ಥ ಮಾಡಬೇಕಾಗಿದೆ. ತಂದೆಯು ತಿಳಿಸುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಭಲೆ ಇರಿ, ಮಕ್ಕಳು ಲೌಕಿಕ ತಂದೆಯ ಸಾಲವನ್ನು ತೀರಿಸಬೇಕಾಗಿದೆ. ನಿಯಮಬದ್ಧವಾಗಿ ನಡೆಯಬೇಕಾಗಿದೆ. ಕಲಿಯುಗದಲ್ಲಂತೂ ಎಲ್ಲವೂ ನಿಯಮಕ್ಕೆ ವಿರುದ್ಧವಾಗಿದೆ. ನೀವು ತಿಳಿದುಕೊಂಡಿದ್ದೀರಿ, ನಾವೇ ಇಷ್ಟು ಶ್ರೇಷ್ಠ ಪವಿತ್ರರಾಗಿದ್ದೆವು, ನಂತರ ಕೆಳಗಿಳಿಯುತ್ತಾ ಬಂದಿದ್ದೇವೆ, ಈಗ ಮತ್ತೆ ಪವಿತ್ರರಾಗಬೇಕಾಗಿದೆ. ಪ್ರಜಾಪಿತ ಬ್ರಹ್ಮನ ಮಕ್ಕಳೆಲ್ಲರೂ ಬ್ರಹ್ಮ ಕುಮಾರ್ ಕುಮಾರಿಯರಾಗಿದ್ದೀರಿ. ಅಂದ ಮೇಲೆ ವಿಕಾರಿ ದೃಷ್ಟಿ ಇರಲು ಸಾಧ್ಯವಿಲ್ಲ. ಏಕೆಂದರೆ ನೀವು ಸೋದರ ಸೋದರಿಯರಾದಿರಿ. ತಂದೆಯು ಯುಕ್ತಿಯನ್ನು ತಿಳಿಸುತ್ತಾರೆ, ನೀವೆಲ್ಲರೂ ಬಾಬಾ ಬಾಬಾ ಎಂದು ಹೇಳುತ್ತಿರುತ್ತೀರಿ. ಅಂದ ಮೇಲೆ ಸೋದರ ಸೋದರಿರಾದಿರಿ. ಭಗವಂತನಿಗೆ ಎಲ್ಲರೂ ತಂದೆ ಎಂದು ಹೇಳುತ್ತಾರಲ್ಲವೇ? ಆತ್ಮಗಳು ಸಹ ಹೇಳುತ್ತೀರಿ, ನಾವು ಶಿವ ತಂದೆಯ ಮಕ್ಕಳಾಗಿದ್ದೇವೆ, ಮತ್ತೆ ಶರೀರದಲ್ಲಿ ಬಂದಾಗ ಸೋದರ ಸೋದರಿರಾದೆವು. ಅಂದ ಮೇಲೆ ನಮ್ಮದು ವಿಕಾರ ದೃಷ್ಟಿ ಬರಲು ಹೇಗೆ ಸಾಧ್ಯ? ನೀವು ದೊಡ್ಡ ದೊಡ್ಡ ಸಭೆಯಲ್ಲೂ ಸಹ ಇದನ್ನು ತಿಳಿಸಬಹುದು. ನೀವೆಲ್ಲರೂ ಸೋದರ ಸೋದರರಾಗಿದ್ದೀರಿ. ಮತ್ತೆ ಪ್ರಜಾಪಿತ ಬ್ರಹ್ಮನ ಮೂಲಕ ರಚನೆಯನ್ನು ರಚಿಸಿದ್ದರಿಂದ ಸೋದರ ಸೋದರಿರಾದಿರಿ. ಇಲ್ಲಿ ಮತ್ಯಾವುದೇ ಸಂಬಂಧವಿಲ್ಲ. ನಾವೆಲ್ಲರೂ ಒಬ್ಬ ತಂದೆ ಮಕ್ಕಳಾಗಿದ್ದೇವೆ. ಒಬ್ಬ ತಂದೆ ಮಕ್ಕಳು ವಿಕಾರದಲ್ಲಿ ಹೋಗಲು ಹೇಗೆ ಸಾಧ್ಯ? ಸೋದರ ಸೋದರರೂ ಆಗಿದ್ದೀರಿ ಮತ್ತು ಸೋದರ ಸೋದರಿಯರೂ ಆಗಿದ್ದೀರಿ. ತಂದೆಯು ತಿಳಿಸುತ್ತಾರೆ, ಈ ಕಣ್ಣುಗಳು ಬಹಳ ಮೋಸ ಹೋಗುತ್ತವೆ. ಕಣ್ಣುಗಳು ಒಳ್ಳೊಳ್ಳೆ ವಸ್ತುಗಳನ್ನು ನೋಡಬೇ ನೋಡಿತಂದ್ರೆ ಅದರ ಮೇಲೆ ಮನಸ್ಸಾಗುತ್ತದೆ. ಒಂದು ವೇಳೆ ನೋಡೋದೇ ಇಲ್ಲವೆಂದರೆ ಇಚ್ಛೆಯೂ ಆಗೋದಿಲ್ಲ.
ಈ ವಿಕಾರಿ ಕಣ್ಣುಗಳನ್ನು ಪರಿವರ್ತನೆ ಮಾಡಿಕೊಳ್ಳಬೇಕಾಗಿದೆ. ಸೋದರ ಸೋದರಿಯರು ವಿಕಾರದಲ್ಲಿ ಹೋಗಲು ಸಾಧ್ಯವಿಲ್ಲ. ಆ ದೃಷ್ಟಿಯು ಹೊರಟು ಹೋಗಬೇಕು. ಜ್ಞಾನದ ಮೂರನೇ ನೇತ್ರ ಬಲಬೇಕು. ಅರ್ಧ ಕಲ್ಪ ಈ ಕಣ್ಣುಗಳಿಂದ ಕೆಲಸ ಮಾಡಿದ್ದೀರಿ. ಈಗ ತಂದೆಯು ತಿಳಿಸುತ್ತಾರೆ, ಈ ತುಕ್ಕೆಲ್ಲವನ್ನು ಈಗ ಕಳೆಯುವುದು ಹೇಗೆ? ನಾವಾತ್ಮಗಳು ಪವಿತ್ರ ಆಗಿದ್ದೆವು, ಆದರೆ ಈಗ ಆತ್ಮದಲ್ಲಿ ತುಕ್ಕು ಹಿಡಿದಿದೆ. ತಂದೆಯನ್ನು ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ತಂದೆಯೊಂದಿಗೆ ಪ್ರೀತಿ ಇರುವುದು. ನೆನಪಿನಿಂದಲೇ ಪ್ರೀತಿಯು ಹೆಚ್ಚುತ್ತದೆ, ವಿದ್ಯೆಯಿಂದಲ್ಲ. ಭಾರತದ ಪ್ರಾಚೀನ ಯೋಗವಾಗಿದೆ. ಇದರಿಂದಲೇ ಆತ್ಮವು ಪವಿತ್ರವಾಗಿ ತನ್ನ ಧಾಮಕ್ಕೆ ಹೊರಟು ಹೋಗೋದು. ಎಲ್ಲ ಸೋದರರಿಗೆ ತನ್ನ ತಂದೆಯು ಪರಿಚಯ ಕೊಡಬೇಕಾಗಿದೆ. ಸರ್ವವ್ಯಾಪಿಯ ಜ್ಞಾನದಿಂದ ಬಹಳ ಕೆಳಗಿಳಿದು ಬಿಟ್ಟಿದ್ದಾರೆ. ಈಗ ತಂದೆಯು ತಿಳಿಸುತ್ತಾರೆ, ಡ್ರಾಮಾನುಸಾರ ನಿಮ್ಮದು ಪಾತ್ರವಿದೆ. ರಾಜಧಾನಿಯು ಅವಶ್ಯವಾಗಿ ಸ್ಥಾಪನೆಯಾಗುವುದು. ಕಲ್ಪದ ಹಿಂದೆ ಎಷ್ಟು ಪುರುಷಾರ್ಥ ಮಾಡಿದ್ದೀರೋ ಅಷ್ಟೇ ಅವರು ಖಂಡಿತ ಮಾಡುತ್ತಾರೆ. ನೀವು ಸಾಕ್ಷಿಯಾಗಿ ನೋಡುತ್ತಾ ಇರಿ. ಈ ಪ್ರದರ್ಶಿನಿಗಳು ಮೊದಲಾದವುಗಳನ್ನು ಬಹಳ ನೋಡುತ್ತಿರುತ್ತೀರಿ. ನಿಮ್ಮದು ಈಶ್ವರೀಯ ಮಿಷನ್ ಆಗಿದೆ. ಇದು ನಿರಾಕಾರ ಪರಂಪಿತ ಪರಮಾತ್ಮನ ಮಿಷನ್ ಆಗಿದೆ. ಅವರದು ಕ್ರಿಶ್ಚಿಯನ್ ಮಿಷನ್, ಬೌದ್ಧಿ ಮಿಷನ್ ಇರುತ್ತದೆ. ಹಾಗೆ ಇದು ನಿರಾಕಾರ ಈಶ್ವರೀಯ ಮಿಷನ್ ಆಗಿದೆ. ನಿರಾಕಾರನು ಅವಶ್ಯವಾಗಿ ಯಾವ ಶರೀರದಲ್ಲಿಯೋ ಬರುವನಲ್ಲವೇ? ನೀವು ಸಹ ನಿರಾಕಾರ ಆತ್ಮಗಳು ತನ್ನ ಜೊತೆಯಲ್ಲಿದ್ದೀರಿ. ಈ ಡ್ರಾಮಾ ಹೇಗಿದೆ? ಇದು ಯಾರ ಬುದ್ಧಿಯಲ್ಲೂ ಇಲ್ಲ. ರಾವಣ ರಾಜ್ಯದಲ್ಲಿ ಎಲ್ಲರೂ ವಿಪರೀತ ಬುದ್ಧಿಯವರಾಗಿ ಬಿಟ್ಟಿದ್ದಾರೆ. ಈಗ ತಂದೆಯೊಂದಿಗೆ ಪ್ರೀತಿಯನ್ನಿಡಬೇಕಾಗಿದೆ. ನಿಮ್ಮ ಪ್ರತಿಜ್ಞೆ ಆಗಿದೆ, ನನ್ನವರು ಒಬ್ಬ ತಂದೆ ವಿನಃ ಮತ್ಯಾರೂ ಇಲ್ಲ ಅಂದ ಮೇಲೆ ನಷ್ಟ ಮೋಹಿಗಳಾಗಬೇಕಾಗಿದೆ. ಇದರಲ್ಲಿಯೇ ಪರಿಶ್ರಮವಿದೆ. ಇದು ಹೇಗೆ ನೆನಪು ಎನ್ನುವ ನೇಣು ಹಾಕಿಕೊಳ್ಳಬೇಕು. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ತಂದೆಯನ್ನು ನೆನಪು ಮಾಡುವುದು ಎಂದರೆ ನೆನಪು ಎನ್ನುವ ನೇಣಿನಲ್ಲಿ ಇರಬೇಕಾಗುತ್ತದೆ. ಅಂದ್ರೆ ನಿರಂತರ ಬಾಬನನ್ನ ನೆನಪು ಮಾಡಬೇಕು ಅಂತ. ಶರೀರವಂತೂ ಮರೆತು ಆತ್ಮವು ತಂದೆ ನೆನಪಿನಲ್ಲೇ ಹೊರಟು ಹೋಗಬೇಕಾಗಿದೆ. ತಂದೆಯ ನೆನಪು ಬಹಳ ಅವಶ್ಯಕವಾಗಿದೆ. ಇಲ್ಲವೆಂದರೆ ತುಕ್ಕು ಹೇಗೆ ಇಳಿಯೋದು? ಮಕ್ಕಳಲ್ಲಿ ನಮಗೆ ಶಿವತಂದೆಯೇ ಓದಿಸುತ್ತಾರೆಂದು ಬಹಳ ಖುಷಿ ಇರಬೇಕು. ಯಾರಾದರೂ ಕೇಳಿಸಿಕೊಂಡರೆ ಇವರೇನು ಹೇಳುತ್ತಾರೆ ಎಂದುಕೊಳ್ಳುತ್ತಾರೆ. ಏಕೆಂದರೆ ಅವರು ಕೃಷ್ಣನೇ ಭಗವಂತನೆಂದು ತಿಳಿಯುತ್ತಾರೆ. ನಾವೀಗ ಕೃಷ್ಣನ ರಾಜಧಾನಿಯಲ್ಲಿ ಹೋಗುತ್ತೇವೆ, ನಾವು ರಾಜ್ಕುಮಾರ ಕುಮಾರಿಯರಾಗುತ್ತೇವೆಂದು ಈಗ ನೀವು ಮಕ್ಕಳಿಗೆ ಬಹಳ ಖುಷಿಯಾಗುತ್ತದೆ. ಕೃಷ್ಣನು ಮೊದಲ ರಾಜ್ಕುಮಾರನಾಗಿದ್ದಾನೆ, ಹೊಸ ಮನೆಯಲ್ಲಿರುತ್ತಾನೆ. ನಂತರದಲ್ಲಿ ಯಾವ ಮಕ್ಕಳು ಜನ್ಮ ಪಡೆಯೋರೋ ಅವರು ತಡವಾಗಿ ಬರುತ್ತಾರಲ್ಲವೇ? ಜನ್ಮವು ಸ್ವರ್ಗದಲ್ಲೇ ಆಗೋದು. ನೀವು ಸಹ ಸ್ವರ್ಗದಲ್ಲಿ ರಾಜ್ಕುಮಾರ ಕುಮಾರಿಯರಾಗುತ್ತೀರಿ. ಎಲ್ಲರೂ ಮೊದಲ ನಂಬರ್ನಲ್ಲೇ ಬರುವುದಿಲ್ಲ, ನಂಬರ್ವಾರ್ ಮಾಲೆಯಾಗುತ್ತದೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ ಹೆಚ್ಚಿನ ಪುರುಷಾರ್ಥ ಮಾಡಿ. ನೀವಿಲ್ಲಿ ನರನಿಂದ ನಾರಾಯಣದಾಗಲು ಬಂದಿದ್ದೀರಿ. ಇದು ಸತ್ಯನಾರಾಯಣನ ಕಥೆಯಾಗಿದೆ. ಸತ್ಯಲಕ್ಷ್ಮಿಯ ಕಥೆಯನ್ನೆಂದೂ ಕೇಳಿರುವುದಿಲ್ಲ. ಎಲ್ಲರಿಗೆ ಕೃಷ್ಣನ ಮೇಲೆ ಪ್ರೀತಿ ಇದೆ. ಕೃಷ್ಣನನ್ನೇ ಉಯ್ಯಾಲೆಯಲ್ಲಿ ತೂಗುತ್ತಾರೆ. ರಾಧೆಯನ್ನು ಏಕೆ ತೂಗುವುದಿಲ್ಲ?
ಡ್ರಾಮಾ ಪ್ಲಾನ್ ಅನುಸಾರ ಅವರ ಹೆಸರೇ ನಡೆದು ಬರುತ್ತದೆ. ನಿಮ್ಮ ಜೊತೆಗಾರ ರಾಧೆಯಾಗಿದ್ದಾಳೆ, ಆದರೂ ಸಹ ಪ್ರೀತಿಯು ಕೃಷ್ಣನೊಂದಿಗೆ. ಡ್ರಾಮಾದಲ್ಲಿ ಅವರ ಪಾತ್ರವು ಹೀಗಿದೆ. ಮಕ್ಕಳು ಯಾವಾಗಲೂ ಪ್ರಿಯವೆನಿಸುತ್ತಾರೆ. ತಂದೆಯು ಮಕ್ಕಳನ್ನು ನೋಡಿ ಬಹಳ ಖುಷಿ ಪಡುತ್ತಾರೆ. ಮಗನಾದರೆ ಖುಷಿಯಾಗುವುದು, ಮಗಳಾದರೆ ಗುಟುಗರಿಸುತ್ತಿರುತ್ತಾರೆ. ಕೆಲವರಂತೂ ಸಾಯಿಸಿ ಬಿಡುತ್ತಾರೆ. ರಾವಣ ರಾಜ್ಯದಲ್ಲಿ ನಡವಳಿಕೆಯಲ್ಲಿ ಎಷ್ಟೊಂದು ಅಂತರವಾಗಿ ಬಿಡುತ್ತದೆ. ತಾವು ಸರ್ವಗುಣ ಸಂಪನ್ನರು, ನಾವು ನಿರ್ಗುಣರಾಗಿದ್ದೇವೆಂದು ಹಾಡುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಪುನಃ ಇಂತಹ ಗುಣವಂತರಾಗಿ ನೀವು ಅನೇಕ ಬಾರಿ ವಿಶ್ವದ ಮಾಲೀಕರಾಗಿದ್ದೇವೆಂದು ತಿಳಿದುಕೊಳ್ಳುತ್ತೀರಿ. ಈಗ ಪುನಃ ಆಗಬೇಕಾಗಿದೆ. ನೀವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಓಹೋ, ನಮಗೆ ಶಿವ ತಂದೆಯು ಓದಿಸುತ್ತಾರೆ, ಕುಳಿತು ಇದನ್ನೇ ಚಿಂತನೆ ಮಾಡಿ. ಭಗವಂತನು ನಮಗೆ ಓದಿಸುತ್ತಾರೆ, ವಾಹ ಅದೃಷ್ಟವೇ ವಾಹ. ಹೀಗೆ ವಿಚಾರ ಮಾಡುತ್ತಾ ಮಸ್ತರಾಗಿರಿ. ವಾಹ ಅದೃಷ್ಟವೇ ವಾಹ, ಬೇಹದ್ದಿನ ತಂದೆಯು ನಮಗೆ ಸಿಕ್ಕಿದ್ದಾರೆ. ನಾವು ತಂದೆಯನ್ನೇ ನೆನಪು ಮಾಡುತ್ತೇವೆ. ಪವಿತ್ರತೆ ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ನಾವೇ ದೈವಿ ಗುಣವನ್ನು ಧಾರಣೆ ಮಾಡಿ ಇವರ ಸಮಾನರಾಗುತ್ತೇವೆ. ಇದು ಸಹ ಮನ್ಮನಾಭವಲ್ಲವೇ? ತಂದೆಯು ನಮ್ಮನ್ನು ಇಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಇದು ಪ್ರತ್ಯಕ್ಷ ಅನುಭವದ ಮಾತಾಗಿದೆ. ತಂದೆಯು ಮಧುರಾತಿ ಮಧುರ ಮಕ್ಕಳಿಗೆ ಸಲಹೆ ನೀಡುತ್ತಾರೆ, ಮಕ್ಕಳೇ, ಚಾರ್ಟ್ ಇಡಿ ಮತ್ತು ಏಕಾಂತದಲ್ಲಿ ಕುಳಿತು ಹೀಗೆ ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳಿ. ಈ ಬ್ಯಾಡ್ಜನ್ನು ಹೃದಯದ ಮೇಲೆ ಹಾಕಿಕೊಳ್ಳಿ. ನಾವು ಭಗವಂತನ ಶ್ರೀಮದ್ದಂತೆ ಈ ರೀತಿಯಾಗುತ್ತಿದ್ದೇವೆ ಎಂದು ನೋಡಿ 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 ಪ್ರೀತಿ ಮಾಡುತ್ತಾ ಇರಿ. ತಂದೆ ನೆನಪಿನಿಂದ ನಾವು ಈ ರೀತಿ ಆಗುತ್ತೇವೆ. ಬಾಬಾ ತಮ್ಮದು ಕಮಾಲಾಗಿದೆ. ಬಾಬಾ ತಾವು ತಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತೀರೆಂದು ನಮಗೆ ಮೊದಲೇ ತಿಳಿಸಿ ತಿಳಿದೇ ಇರಲಿಲ್ಲ. ನೊಂದ ಭಕ್ತಿಯಲ್ಲಿ ದರ್ಶನಕ್ಕಾಗಿ ತಲೆಯನ್ನು ಕತ್ತರಿಸಿಕೊಳ್ಳಲು ಪ್ರಾಣತ್ಯಾಗ ಮಾಡೋದಕ್ಕೂ ತ್ಯಾಗ ಮಾಡಿಬಿಡುತ್ತಾರೆ. ಆಗ ದರ್ಶನವಾಗಿ ಬಿಡುತ್ತದೆ. ಅಂಥವರದೇ ಭಕ್ತಮಾಲೆಯ ತಯಾರಾಗಿದೆ. ಭಕ್ತರಿಗೆ ಮಾನ್ಯತೆಯೂ ಇದೆ. ಆದರೆ ಕಲಿಯುಗದ ಭಕ್ತರಂತೂ ಹೇಗೆ ಚಕ್ರವರ್ತಿಗಳಾಗಿದ್ದಾರೆ? ಈಗ ನೀವು ಮಕ್ಕಳಿಗೆ ಬೇಹದ್ದಿನ ತಂದೆಯ ಜೊತೆ ಪ್ರೀತಿ ಇದೆ. ಒಬ್ಬ ತಂದೆ ವಿನಃ ಮತ್ತಾರೂ ನೆನಪಿಗೆ ಬರಬಾರದು. ಒಮ್ಮೆಲೆ ನಿಮ್ಮ ಬುದ್ಧಿಯೋಗವು ಸ್ಪಷ್ಟವಾಗಿರಲಿ. ಈಗ ನಮ್ಮ ಎಂಬತ್ನಾಲ್ಕು ಜನ್ಮಗಳು ಪೂರ್ಣವಾಯಿತು. ನಾವೀಗ ತಂದೆಯ ಆದೇಶದಂತೆ ಪೂರ್ಣ ರೀತಿಯಲ್ಲಿ ನಡೆಯುತ್ತೇವೆ. ಕಾಮ ಮಹಾಶತ್ರುವಾಗಿದೆ. ಆದ್ದರಿಂದ ಸೋಲನ್ನು ಅನುಭವಿಸಬಾರದು. ಸೋಲನ್ನು ಅನುಭವಿಸಿ ಮತ್ತೆ ಪಶ್ಚಾತ್ತಾಪವನ್ನೇಕೆ ಪಡೆಯುತ್ತೀರಿ? ಸೋಲನ್ನು ಅನುಭವಿಸಿದರೆ ಒಮ್ಮೆಲೆ ಮೂಳೆಗಳು ಪುಡಿ ಪುಡಿಯಾಗುತ್ತವೆ. ಅಂದರೆ ಬಹಳ ಕಠಿಣ ಶಿಕ್ಷೆ ಸಿಗುತ್ತದೆ. ತುಕ್ಕು ಹಿಡಿಯುವ ಬದಲು ಇನ್ನೂ ಹೆಚ್ಚಾಗಿ ತುಕ್ಕು ಇಳಿಯುವ ಬದಲು ಇನ್ನೂ ಹೆಚ್ಚಾಗಿ ಏರತೊಡಗುತ್ತದೆ. ಯೋಗವು ಹಿಡಿಸುವುದಿಲ್ಲ. ನೆನಪಿನಲ್ಲಿರುವುದು ಬಹಳ ಪರಿಶ್ರಮವಾಗಿದೆ. ನಾವಂತೂ ತಂದೆಯ ನೆನಪಿನಲ್ಲಿ ಇರುತ್ತೇವೆಂದು ಕೆಲವರು ಹರಟೆ ಹೊಡೆಯುತ್ತಾರೆ. ಆದರೆ ಅವರು ನೆನಪು ಮಾಡೋದಿಲ್ಲವೆಂದು ತಂದೆಗೆ ಗೊತ್ತಿದೆ. ಇದರಲ್ಲಿ ಮಾಯೆಯು ಬಹಳ ಬಿರುಗಾಳಿಗಳು ಬರುತ್ತವೆ, ಇಂಥ ಸ್ವಪ್ನಗಳು ಬರುತ್ತವೆ, ಒಮ್ಮೆಲೇ ಬೇಸರಗೊಳಿಸುತ್ತದೆ. ಜ್ಞಾನವಂತೂ ಬಹಳ ಸಹಜವಾಗಿದೆ, ಚಿಕ್ಕ ಮಕ್ಕಳು ಸಹ ತಿಳಿಸಿಕೊಡಬಹುದು. ಆದರೆ ನೆನಪಿನ ಯಾತ್ರೆಯಲ್ಲೇ ಬಹಳ ಗೊಂದಲವಿದೆ. ನಾವು ಸರ್ವಿಸ್ ಮಾಡುತ್ತೇವೆಂದು ಖುಷಿಯಾಗಬೇಡ ಯಾಗೆ ಬಿಡಬೇಡಿ. ತಮ್ಮ ನೆನಪಿನ ಗುಪ್ತ ಸರ್ವಿಸ್ ಮಾಡುತ್ತಾ ಇರಿ. ಇವರಿಗಂತೂ ಅಂದ್ರೆ ಬ್ರಹ್ಮಾರವರಿಗೆ ನಶೆ ಇರುತ್ತದೆ. ನಾನು ಶಿವತಂದೆಯ ಒಬ್ಬನೇ ಮಗನಾಗಿದ್ದೇನೆ, ತಂದೆಯು ವಿಶ್ವದ ರಚಯಿತನಾಗಿದ್ದಾರೆ ಅಂದ ಮೇಲೆ ನಾನೂ ಸಹ ಖಂಡಿತ ಸ್ವರ್ಗದ ಮಾಲೀಕನಾಗುತ್ತೇನೆ, ರಾಜ್ಕುಮಾರನಾಗಲಿದ್ದೇನೆ. ಈ ಆಂತರಿಕ ಖುಷಿ ಇರಬೇಕು. ಆದರೆ ನೀವು ಮಕ್ಕಳು ಎಷ್ಟು ನೆನಪಿನಲ್ಲಿರುತ್ತೀರೋ ಅಷ್ಟು ನಾನಿರುವುದಿಲ್ಲ. ಏಕೆಂದರೆ ಬಹಳಷ್ಟು ಆಲೋಚನೆ ಮಾಡಬೇಕಾಗ್ತದೆ. ಬ್ರಹ್ಮಬಾಬಾ ತಮ್ಮ ಅನುಭವ ಹೇಳ್ತಾ ಇದ್ದಾರೆ. ಮುರಳಿ ಮಧ್ಯದಲ್ಲಿ ಕೆಲವೊಂದ್ಸಲ ಬ್ರಹ್ಮಬಾಬಾನು ಸಹ ಮಾತಾಡ್ತಾರೆ ನಮ್ಮ ಜೊತೆ. ತಂದೆಯು ದೊಡ್ಡ ವ್ಯಕ್ತಿಗಳಿಗೆ ಏಕೆ ಇಷ್ಟೊಂದು ಉಪಚಾರ ಮಾಡುತ್ತಾರೆ ಎಂದು ಮಕ್ಕಳಿಗೆಂದೂ ಈರ್ಷ್ಯೆ ಬರಬಾರದು. ತಂದೆಯು ಪ್ರತಿಯೊಬ್ಬ ಮಗುವಿನ ನಾಡಿಯನ್ನು ನೋಡಿ ಅವರ ಕಲ್ಯಾಣಾರ್ಥವಾಗಿ ಪ್ರತಿಯೊಬ್ಬರನ್ನೂ ಅದರನುಸಾರ ನಡೆಯುತ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಹೇಗೆ ನಡೆಸಬೇಕೆಂಬುದು ಶಿಕ್ಷಕರಿಗೆ ತಿಳಿದಿದೆ. ಆದ್ದರಿಂದ ಮಕ್ಕಳು ಇದರಲ್ಲಿ ಸಂಶಯ ತಂದುಕೊಳ್ಳಬಾರ ತಂದುಕೊಳ್ಳಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ನಮಸ್ತೆ. ಆತ್ಮಿಕ ತಂದೆಗೆ ನಾವೆಲ್ಲ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಏಕಾಂತದಲ್ಲಿ ಕುಳಿತು ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳಬೇಕು. ಆತ್ಮದಲ್ಲಿ ಇರುವ ತುಕ್ಕನ್ನು ಕಳೆಯಲು ನೆನಪಿನ ಯಾತ್ರೆಯಲ್ಲಿರಬೇಕಾಗಿದೆ. ಯಾವುದೇ ಮಾತಿನಲ್ಲಿ ಸಂಶಯ ಬರಬಾರದು, ಈರ್ಷೆ ಮಾಡಬಾರದು, ಆಂತರಿಕ ಖುಷಿಯಲ್ಲಿರಬೇಕು. ತನ್ನ ಗುಪ್ತ ಸರ್ವಿಸ್ ಮಾಡಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ ಬೆಗ್ಗರ್ ಟು ಪ್ರಿನ್ಸ್ನ ಪಾತ್ರ ಕಾರ್ಯರೂಪದಲ್ಲಿ ಅಭಿನಯಿಸುವಂತಹ ತ್ಯಾಗಿ ಮತ್ತು ಶ್ರೇಷ್ಠ ಭಾಗ್ಯಶಾಲಿ ಆತ್ಮ ಭವ. ಹೇಗೆ ಭವಿಷ್ಯದಲ್ಲಿ ವಿಶ್ವ ಮಹಾರಾಜನ್ ದಾತ ಆಗಿರುತ್ತಾರೆ, ಹಾಗೆ ಈಗಿನಿಂದಲೂ ಈ ದಾತಾತನದ ಸಂಸ್ಕಾರ ಇಮರ್ಜ್ ಮಾಡಿಕೊಳ್ಳಿ. ಯಾರಿಂದಲೇ ಯಾವುದೇ ಸಂರಕ್ಷಣೆ ಪಡೆದ ನಂತರ ಅವರಿಗೆ ಸಂರಕ್ಷಣೆ ನೀಡುವಂಥ ಸಂಕಲ್ಪವನ್ನು ಸಹ ಮಾಡಬೇಡಿ. ಇದಕ್ಕೆ ಹೇಳಲಾಗೋದು ಬೆಗರ್ ಟು ಪ್ರಿನ್ಸ್. ಸ್ವಯಂ ತೆಗೆದುಕೊಳ್ಳುವಂಥ ಇಚ್ಛೆ ಉಳ್ಳವರಲ್ಲ.
ಈ ಅಲ್ಪಕಾಲದ ಇಚ್ಛೆಯಿಂದ ಬೆಗ್ಗರ್, ಇಂಥ ಬೆಗ್ಗರ್ ಆಗಿರೋರೇ ಸಂಪನ್ನ ಮೂರ್ತಿಯಾಗಿದ್ದಾರೆ. ಯಾರು ಈ ಬೆಗರ್ ಟು ಪ್ರಿನ್ಸ್ನ ಪಾತ್ರ ಕಾರ್ಯರೂಪದಲ್ಲಿ ಅಭಿನಯಿಸುತ್ತಾರೆ ಅವರಿಗೆ ಹೇಳಲಾಗುವುದು ಸದಾ ತ್ಯಾಗಿ ಹಾಗೂ ಶ್ರೇಷ್ಠ ಭಾಗ್ಯಶಾಲಿ. ತ್ಯಾಗದಿಂದ ಸದಾ ಕಾಲದ ಭಾಗ್ಯ ಸ್ವತಃವಾಗಿ ಆಗಿಬಿಡುವುದು. ಇವತ್ತಿನ ಸ್ಲೋಗನ್ ಆಗಿದೆ, ಸದಾ ಹರ್ಷಿತರಾಗಿರಲು ಸಾಕ್ಷಿತನದ ಸೀಟ್ ಮೇಲೆ ದೃಷ್ಟ ಆಗಿ ಪ್ರತಿ ಆಟವನ್ನು ನೋಡಿ. ಇವತ್ತಿನ ಅವ್ಯಕ್ತ ಸೂಚನೆ, ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ. ಅಶರೀರಿ ಅನುಭವ ಮಾಡುವುದಕ್ಕಾಗಿ ಸೂಕ್ಷ್ಮ ಸಂಕಲ್ಪ ರೂಪದಿಂದಲೂ ಸಹ ಎಲ್ಲಿಯೂ ಮೋಹ ಇರಬಾರದು. ಸಂಬಂಧದ ರೂಪದಲ್ಲಿ, ಸಂಪರ್ಕದ ರೂಪದಲ್ಲಿ ಅಥವಾ ತಮ್ಮ ಯಾವುದೇ ವಿಶೇಷತೆಯ ಕಡೆಯೂ ಸಹ ಮೋಹ ಇಲ್ಲ. ಒಂದು ವೇಳೆ ತಮ್ಮ ಯಾವುದಾದ್ರೂ ವಿಶೇಷತೆಯಲ್ಲಿಯೂ ಮೋಹ ಇದ್ದರೆ ಅದು ಸಹ ಮೋಹದ ಬಂಧನ ಯುಕ್ತ ಮಾಡಿಬಿಡುವುದು ಹಾಗೂ ಈ ಮೋಹ ಅಶರೀರಿ ಆಗಲು ಬಿಡುವುದಿಲ್ಲ. Okay, Om Shanti. Have a nice day. Take care.